ತುಂಬ ಚೆನ್ನಾಗಿದೆ, ಕಾಮಿಡಿ ಸೀನ್ಸ್ ಸಖತ್ತಾಗಿದೆ. ಆ್ಯಂಡ್ ಮತ್ತು ಸರ್ದು ಮತ್ತು ಮ್ಯಾಮ್ದು ರೊಮ್ಯಾಂಟಿಕ್ ಸೀನ್ ತುಂಬ ಚೆನ್ನಾಗಿದೆ.
ಅಣ್ಣ, ಸೂಪರ್ ಆಗಿದೆ ಫಿಲಮ್ಮು. ಈ ಮೂವಿ ಮಾತ್ರ ಸಖತ್ತಾಗಿದೆ. ಎಲ್ಲ ಬಂದು ಪೂರ್ತಿ ನೋಡು, ಫ್ಯಾಮಿಲಿ ನೋಡ್ಕೊಂಡು ಪೂರ್ತಿ ಹೋಗಿ ಅಷ್ಟೇ. ಸೂಪರ್ ಆಗಿದೆ ಫಿಲಮ್.
ನನ್ನ ಹಸ್ಬೆಂಡ್ ಫಿಲಮಲ್ಲಿ ಆ್ಯಕ್ಟ್ ಮಾಡಿದೆ. ಇದು ಫಸ್ಟ್ನೇ ಫಿಲಮ್. ತುಂಬ ಖುಷಿ ಆಯಿತು ಫಿಲಮಲ್ಲಿ ನೋಡಿ. ಮೂವಿ ತುಂಬ ಚೆನ್ನಾಗಿದೆ, ಕಾಮಿಡಿ ಎಂಟರ್ಟೈನ್ಮೆಂಟ್ ಮೂವಿ. ಎಲ್ಲರೂ ಬಂದು ಮೂವಿ ನೋಡಿ. ಎಲ್ಲ ಆ್ಯಕ್ಚುಲಿ ಸಾಂಗ್, ಮೇನ್ ಸಾಂಗ್ ಸಖತ್ತಾಗಿತ್ತು, ಅದನ್ನ ಎಂಜಾಯ್ ಮಾಡಿ.
ಅವರ ಪಾತ್ರದ ಬಗ್ಗೆ ಹೇಳಿ, ಹೇಗೆ ಅನಿಸ್ತು?
ಅದೇ ತುಂಬ ರೊಮ್ಯಾಂಟಿಕ್ ಆಗಿದೆ. ಅದೇ ಮನೇಲಿ ಹೋದ್ಮೇಲೆ ನೋಡ್ಕೋಬೇಕು, ತುಂಬ ರೊಮ್ಯಾಂಟಿಕ್ ಆಗಿ ಮಾಡಿದ್ದಾರೆ ಅಷ್ಟೇ.
ಹೇಗೆ ಅನ್ನಿಸ್ತು ಅಂತ ನೀವು ಹೇಳ್ಬೇಕೀಗ. ಆ್ಯಕ್ಚುಲಿ ಆಡಿಯನ್ಸ್ ರಿಯಾಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ಇಷ್ಟು ದಿನ ಎಲ್ಲರೂ ನನ್ನ ಚಿಕ್ಕ ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ, ಈಗ ಫಸ್ಟ್ ಟೈಮ್ ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ಇದ್ದಾರೆ. ಒಂದು ಮುಖ್ಯ ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಇವಾಗ ಏನು ಮಾತಾಡೋಕೆ ಹೋಗ್ಬಾರ್ದು. ಆ್ಯಕ್ಚುಲಿ ಜನರುಗಳು ಮಾತಾಡಬೇಕು. ಯಾಕಂದರೆ ಅವ್ರುಗಳು ಆಡೋ ಒಂದೊಂದು ಮಾತುಗಳು ಮತ್ತು ಒಂದೊಂದು ಬರೆಯೋ ಪದಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನಮ್ಮ ಭವಿಷ್ಯ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮೂವಿ ಹೇಳ್ತಾ ಇದ್ದೀನಿ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಆಗಿದೆ. ನಿಮ್ಗೆ ಯಾವ ಕಡೆನೂ ಬೋರ್ ಹೊಡೆಯಲ್ಲ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಆಗಿದೆ. ಆರಾಮ್ಸೆ ಬಂದು ಮೂವಿನ ನೋಡ್ಬೋದು. Thank you so much.